ಎಲ್ಲರಿಗೂ Nisarga Creations ನ ವಂದನೆಗಳೊಂದಿಗೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಆಯುರ್ವೇದ ತ್ರಿಮೂರ್ತಿಗಳು ಅಂತ ಹೇಳಿ ಅಳಲೆಕಾಯಿ ಬಗ್ಗೆ ಒಂದು ಸ್ವಲ್ಪ ತಿಳುವಳಿಕೆಯನ್ನು ಹೇಳಿದ್ದೆ. ಈಗ ಎರಡನೆಯದು ತಾರಿಕಾಯಿ ಅಂತ, ಅಂದರೆ ಎರಡನೆಯವರು, ಅಂದರೆ ಎರಡನೇ ದೇವರು ಅಂತಲೇ ಹೇಳ್ಬೋದು. ಅವ್ರನ್ನ ತಾರಿಕಾಯಿ ಅಂತ ಹೇಳ್ತಾರೆ ಹೇಳ್ತೀವಿ. ಅದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದ್ರ ಬಗ್ಗೆ ನಮಗೆ ತ್ರಿಫಲ ಚೂರ್ಣ ಅಂತ ಆಲ್ರೆಡಿ ನಮಗೆ ಗೊತ್ತಿರುತ್ತೆ. ಅದರಲ್ಲಿ ಅಳಲೆಕಾಯಿ ಮತ್ತು ನೆಲ್ಲಿಕಾಯಿ ಬಗ್ಗೆ ನಮಗೆ ಒಳ್ಳೆ ನಾಲೆಡ್ಜ್ ಇರ್ಬೋದು. ತಾರಿಕಾಯಿ ಬಗ್ಗೆ ಜಾಸ್ತಿ ಬರೋದೇ ಇಲ್ಲ. ಯಾಕೆಂದರೆ ಇದು ಮೂರು ಸೇರಿದಾಗ ಒಂದು ಔಷಧಿ ಗುಣ ಒಂದು ಬರುತ್ತೆ. ಸಪ್ರೇಟ್ ಸಪ್ರೇಟ್ ಇದ್ದಾಗಲೂ ಅದಕ್ಕೆ ಔಷಧಿ ಗುಣ ಇದೆ. ಅದರಲ್ಲಿ ತಾರಿಕಾಯಿ ಬಂದು ರಕ್ತ ಮೂಲವನ್ನು ವಾಸಿ ಮಾಡೋದ್ರಲ್ಲಿ ನಂಬರ್ ಒನ್ ಅಂತ ಹೇಳ್ತಾರೆ. ಅಂದರೆ ಬುಕ್ಕಲ್ಲಿ, ಆಯುರ್ವೇದದ ಬುಕ್ಕಲ್ಲಿ ರಕ್ತಮೂಲ ಶಮನಕ್ಕೆ ಇದು ಒಳ್ಳೆಯ ಪರಿಹಾರ ಅಂತಂದ್ಬಿಟ್ಟು ಕೊಟ್ಟಿದ್ದಾರೆ. ಅಂದರೆ ರಕ್ತಮೂಲ ಆದಾಗ ಏನಾಗುತ್ತೆ, ತುಂಬ ಪೇಯ್ನ್ ಆಗ್ತಾ ಇರುತ್ತೆ, ಆಮೇಲೆ ಸ್ಕಿನ್ ಟೈಟ್ ಇರುತ್ತೆ ರಕ್ತಮೂಲ ವ್ಯಾಧಿ ಬಂದವರಿಗೆ. ಆಮೇಲೆ ಯಾವಾಗಲೂ ಉರಿತಾ ಇರುತ್ತೆ, ಉರಿ ಜಾಸ್ತಿ ಇರುತ್ತೆ. ಮೋಷನ್ಗೆ ಹೋದಾಗೆಲ್ಲ ತುಂಬಾ ತೊಂದರೆ ಇರುತ್ತೆ. ಮೋಷನ್ಗೆ ಹೋಗಿ ಬಂದು ಒನ್ ಆರ್ ಟೂ ಅವರ್ಸ್ ತುಂಬ ಕಷ್ಟಪಡಬೇಕಾಗುತ್ತೆ. ಆದ್ದರಿಂದ ಮತ್ತು ಬ್ಲೀಡಿಂಗ್ ಇರುತ್ತೆ, ಮೋಷನ್ಗೆ ಹೋದಾಗ ಬ್ಲೀಡಿಂಗ್ ಆಗುತ್ತೆ. ಅದನ್ನು ಎಲ್ಲನೂ ಇದು ಕಮ್ಮಿ ಮಾಡುತ್ತೆ. ಕಮ್ಮಿ ಮಾಡೋದು ಅಂತಲ್ಲ, ಇದನ್ನು ಸತತವಾಗಿ ಯೂಸ್ ಮಾಡಿದಾಗ ಒಂದು ತಿಂಗಳು, ಎರಡು ತಿಂಗಳು ಅಥವಾ ನಾವು ಆರು ತಿಂಗಳೇ ಯೂಸ್ ಮಾಡ್ಬೋದು. ಯಾವುದೋ ಕಂಡು ಕಂಡು ಮಾತ್ರೆ ತಿನ್ನೋಕ್ಕೆ ಬದಲು ಇದನ್ನು ನಾವು ಆಯುರ್ವೇದದ ಆಪ್ಷನ್ಸನ್ನು ಯೂಸ್ ಮಾಡಿದಾಗ ನಮಗೆ ಒಳ್ಳೆಯ ಪರಿಹಾರವನ್ನು ಕೊಡುತ್ತೆ. ಆದ್ದರಿಂದ ಈ ರಕ್ತ ಮೂಲಕ್ಕೆ ಇದನ್ನು ನಂಬರ್ ಒನ್ ಔಷಧಿ ಅಂತ ಹೇಳ್ತಾರೆ. ಅದನ್ನು ಬಿಟ್ಟು ನಮ್ಮ ರಕ್ತ ಮೂಲ ಅಂಥದ್ದು ಮೂಲವ್ಯಾಧಿ ಬರೋದೇ ಬಂದು ನಮ್ಮ ದೇಹದಲ್ಲಿ ಉಷ್ಣ ಜಾಸ್ತಿ ಆದಾಗ ಬರೋ ಅಂಥದ್ದು ಅದು. ಅಂದರೆ ಹೀಟ್ ಜಾಸ್ತಿ ಫಾರ್ಮ್ ಆಗುತ್ತೆ. ಹೀಟ್ ಯಾವಾಗ ಜಾಸ್ತಿ ಫಾರ್ಮ್ ಆಗುತ್ತೆ, ನಮ್ಮ ಎಕ್ಸಸ್ ಆಗಿ ನಾವು ಕುಂತು ವರ್ಕ್ ಮಾಡಿದಾಗ ಅಥವಾ ನಾವು ನೀರನ್ನು ಜಾಸ್ತಿ ಕುಡಿದಂಗೆ ವರ್ಕ್ ಮಾಡಿದಾಗ ನಮ್ಮ ಬಾಡಿಗೆ ಮೆಟಬಾಲಿಸಮ್ ಬೇಕಾಗಿರೋಂಥ, ಅಂದರೆ ನಮ್ಮ ಬಾಡಿಯ ಚಟುವಟಿಕೆಗೆ ಬೇಕಾಗಿರೋವಂಥ ನೀರು ಕಮ್ಮಿ ಆದಾಗ ಬಾಡಿ ಉಷ್ಣತೆಯನ್ನು ಹೊರಸೂಸುತ್ತೆ. ಆ ಉಷ್ಣವನ್ನು ಶಮನಗೊಳಿಸೋದಕ್ಕೆ ಇದು ಯೂಸ್ ಆಗುತ್ತೆ. ಇದರಿಂದ ಉಷ್ಣ ಕಮ್ಮಿ ಆಗೋದೇ ಅಲ್ಲ, ಜೊತೆಗೆ ಮಾನಸಿಕ ತೊಂದರೆಗಳು ಸಹ ಕಮ್ಮಿ ಆಗ್ತಾ ಬರುತ್ತೆ ಅಂತ ಹೇಳ್ತಾರೆ. ಅಂದರೆ ಇದನ್ನು ಟೀ ಥರ ಕಷಾಯ ಮಾಡಿಕೊಂಡು ಡೈಲಿ ಮಾರ್ನಿಂಗ್ ಒಂದು ಎರಡು ಗ್ರಾಮಷ್ಟು, ಈವ್ನಿಂಗ್ ಒಂದು ಎರಡು ಗ್ರಾಮಷ್ಟು ತೊಗೊತಾ ಬಂದ್ವಿ ಅಂದರೆ ನಮ್ಮ ದೇಹದಲ್ಲಿ ಆಗುವಂತಹ, ಅಂದರೆ ಉದರ ಸಂಬಂಧ ಈ ರಕ್ತಮೂಲ ವ್ಯಾಧಿಯನ್ನು ಕಮ್ಮಿ ಮಾಡೋದಕ್ಕೆ ಮತ್ತು ಮಾನಸಿಕವಾಗಿ ನಮಗೇನಾದ್ರು ಸ್ಟ್ರೆಸ್ ಜಾಸ್ತಿ ಇದ್ದಾಗ ಅದನ್ನು ಕಮ್ಮಿ ಮಾಡೋದಕ್ಕೆ ಇದು ತುಂಬ ಉಪಯೋಗವಾದದ್ದು ಅಂತ ನಮ್ಮ ಆಯುರ್ವೇದದ ಗ್ರಂಥಗಳಲ್ಲಿ ಬರೆದಿದ್ದಾರೆ. ಅಂದರೆ ಆಯುರ್ವೇದ ಬಂದಿರೋದೇ ವೇದ ವೇದ ಅಂತ ಹೇಳ್ತಾರೆ, ವೇದಗಳಿಂದ ಬಂದಿರೋ ಅಂಥದ್ದು, ಅದರಲ್ಲಿ ಇದನ್ನು ಹೇಳಿದ್ದಾರೆ. ಇವಾಗಿನ ಅಲೋಪತಿ ಮಾತ್ರೆಗಳ ಥರ ಬೇಗ ಅದು ಅಂದರೆ ಇನ್ಸ್ಟೆಂಟಾಗಿ ನಮಗೆ ಪರಿಹಾರವನ್ನು ಕೊಡದೇ ಇದ್ರೂ ರೆಗ್ಯುಲರಾಗಿ ಯೂಸ್ ಮಾಡಿದಾಗ ಶಾಶ್ವತವಾಗಿ ಅದು ನಮಗೆ ಪರಿಹಾರವನ್ನು ಕೊಡುತ್ತೆ ಅಂತ ಹೇಳ್ತಾರೆ.